ಆತ್ಮೀಯರೇ ನಮಸ್ಕಾರ, ACB news ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಹೊಸ ಪಕ್ಷಗಳ ಆಗಮನ, ರಾಜಕೀಯ ಸಂಚಲನ ಆಗ್ತಾ ಇದೆ. 2023ರ ಚುನಾವಣೆಯ ಕಾವು ರಾಜ್ಯದಲ್ಲಿ ಏರ್ತಾ ಇದ್ದಾಗೆ ಹೊಸ ಹೊಸ ಪಕ್ಷಗಳು ಕೂಡ ಅಖಾಡಕ್ಕೆ ಧುಮುಕ್ತಾ ಇವೆ. ಇನ್ನು ಮುಂದೆ ರಾಜ್ಯದಲ್ಲಿ ಈಗಿರುವ ಮೂರು ಪಕ್ಷಗಳಾದ ಕಾಂಗ್ರೆಸ್, BJP ಮತ್ತು JDSಗೆ ಮುಂದಿನ ಚುನಾವಣೆಗಳು ಅಷ್ಟೊಂದು ಸುಲಭ ಅಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಏನು ಅಂತಂದರೆ, ಈಗಾಗಲೇ ಹಲವು ರಾಜ್ಯಗಳ ಚುನಾವಣೆ ಫಲಿತಾಂಶ ಈಗಿರುವ ರಾಜಕೀಯ ಪಕ್ಷಗಳಿಗೆ ನಡುಕ ಹುಟ್ಟಿಸಿದೆ. ನಿಮಗೆಲ್ರಿಗೂ ಗೊತ್ತು ಅದು. ಗುಜರಾತ್ ಚುನಾವಣೆ ಇರ್ಬೋದು, ಹಿಮಾಚಲ್ ಪ್ರದೇಶ ಇರ್ಬೋದು, ಇನ್ನು ಹಲವು ರಾಜ್ಯಗಳಲ್ಲಿ ನಡೆದಂಥದ್ದು. ಇವರೆಲ್ಲರ ಇನ್ನೇನು ನಮ್ಮ ರಾಜ್ಯದಲ್ಲಿರುವಂಥ ಮೂರು ಪಕ್ಷಗಳ ಮಿತಿಮೀರಿದ ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ರಾಜಕೀಯ, ನಿರುದ್ಯೋಗ ತಾಂಡವ, ಮೂಲಭೂತ ಸೌಕರ್ಯಗಳ ಕೊರತೆ, 40% ಕಮಿಷನ್, ಸರ್ಕಾರಿ ಇಲಾಖೆ ಅಧಿಕಾರಿಗಳ ಮಿತಿಮೀರಿದ ಕಳ್ಳಾಟ, ಭ್ರಷ್ಟಾಚಾರ, ಮೂರು ಪಕ್ಷಗಳ ಜಾತಿ ಹೊಂದಾಣಿಕೆ ರಾಜಕೀಯ, ಕುಟುಂಬ ರಾಜಕೀಯ, ಇವೆಲ್ಲವನ್ನು ನೋಡಿದಾಗ ಕಷ್ಟನೇ ಇವರಿಗೆ. ಮುಂದಿನ ದಿನಗಳಲ್ಲಿ ಇನ್ನೂ ತುಂಬಾ ತೊಂದರೆ ಆಗ್ಬೋದು ಇವರಿಗೆ. ರೈತರಿಗೆ ಬರಬೇಕಾದಂಥ ಬಾಕಿ ಹಣನ ಮುಟ್ಗೋಲು ಹಾಕೊಂಡು ಕೂತಿರುವಂಥದ್ದು ನಾವೀಗಾಗಲೇ ವರದಿ ಮಾಡಿದ್ವಿ. ಬೆಳಗಾವಿಯ ರಾಮದುರ್ಗ ಕ್ಷೇತ್ರದ ಒಬ್ಬ BJP ಶಾಸಕ ಬಹಳಷ್ಟು ತೊಂದರೆ ಕೊಡ್ತಾ ಇದ್ದಾನೆ ಅಲ್ಲಿರುವಂಥ ರೈತರಿಗೆ. ಈಗಾಗಲೇ ವರದಿ ಮಾಡಿದ್ದೆ, ನೀವೆಲ್ಲರೂ ನೋಡಿರ್ತೀರ ಅದನ್ನು. ಮತ್ತು ಅಧಿಕಾರಕ್ಕೋಸ್ಕರ ಬಿಟ್ಟಿ ಭಾಗ್ಯಗಳ ಯೋಜನೆ, ಬಿಟ್ಟಿ ಭಾಗ್ಯಗಳನ್ನ ಕೊಡೋದ್ರಿಂದ ಏನಾಗ್ತದೆ ಅಂದರೆ ದೇಶ ಮತ್ತು ರಾಜ್ಯಗಳ ಆರ್ಥಿಕ ಪರಿಸ್ಥಿತಿಯೇ ಡೋಲಾಯಮಾನ ಆಗುತ್ತೆ. ಅದನ್ನು ಮುಖ್ಯವಾಗಿ ಮತದಾರರು ಅರ್ಥ ಮಾಡ್ಕೋಬೇಕಾಗಿದೆ. ರಕ್ಷಣೆ ಇಲ್ಲದ ನಾಗರಿಕರು, ರಕ್ಷಣೆ ಇಲ್ಲದ ಹೆಣ್ಣು ಮಕ್ಕಳು, ಹತೋಟಿಗೆ ಬಾರದ ಕ್ರೈಮ್, ಪೊಲೀಸ್ ಇಲಾಖೆಯಲ್ಲಿ ಸತ್ತೋದ ಕಾನೂನು ಮತ್ತು ಸುವ್ಯವಸ್ಥೆ, ಇದೆಲ್ಲದರಿಂದ ಬೇಸತ್ತ ಮತದಾರ ಇವರ ಸಹವಾಸನೆ ಬೇಡ, ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಹೊಸ ಪಕ್ಷ ನೋಡೋಣ ಅನ್ನುವಂಥ ಒಂದು ಮುನ್ಸೂಚನೆ ನೀಡಿರೋದು ನಿಜಕ್ಕೂ ಶ್ಲಾಘನೀಯ. ಸಾರ್ವಜನಿಕರ ಈ ತೀರ್ಮಾನವೇ 2023ರ ರಾಜಕೀಯ ಸಂಚಲನ ಅಂತ ಹೇಳ್ಬೋದು. ಹೊಸ ಪಕ್ಷಗಳು, ರಾಜಕೀಯ ಪಕ್ಷಗಳು ಏನು ಮುಂದೆ ಧ್ರುವೀಕರಣ ಆಗ್ತವೆ, ಆ ಸಾಲಿನಲ್ಲಿ ಹಲವಾರು ಪಕ್ಷಗಳು ಈಗಾಗಲೇ ರೆಡಿಯಾಗಿವೆ. ನೀವೆಲ್ಲ ನೋಡಿದ್ದೀರಿ, ಆಮ್ ಆದ್ಮಿ ಆಗಲೇ ಬಂದು ಸುಮಾರು ವರ್ಷ ಆಯಿತು, karnataka ಕ್ಕೆ ಕಾಲಿಟ್ಟಿದೆ. ಇದರ ನಡುವೆ KRS ಅನ್ನುವಂಥ ಪಕ್ಷ, ಇವುಗಳ ಸಾಲಿನಲ್ಲೇ ದಿಗ್ವಿಜಯ ಭಾರತ ಪಕ್ಷ ಅನ್ನೋಂಥ ಒಂದು ಪಕ್ಷ ಕೂಡ ಮುಂದಿನ ದಿನಗಳಲ್ಲಿ BBMP, ಲೋಕಸಭೆ, ವಿಧಾನಸಭೆ ಮತ್ತು ರಾಜ್ಯದ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲೂ ಭಾಗವಹಿಸೋದಕ್ಕೆ ಸಜ್ಜಾಗಿದೆ. 2023ರ ಜನವರಿ ತಿಂಗಳಿನಿಂದ ಸಕ್ರಿಯವಾಗಿ ರಾಜ್ಯದ ಜನತೆಯೊಂದಿಗೆ ಸ್ಥಳೀಯವಾಗಿ ನಿಮಗಿರುವ ವರ್ಚಸ್ಸು, ಗೌರವ ನಿಮ್ಮನ್ನು ಉನ್ನತ ಮಟ್ಟಕ್ಕೆ ತಲುಪಿಸುತ್ತದೆ ಎಂಬ ಆಲೋಚನೆಯೊಂದಿಗೆ ರಾಜ್ಯದ ಯುವಶಕ್ತಿಗೆ ದಿಗ್ವಿಜಯ ಭಾರತ ಪಕ್ಷದ ಕಾರ್ಯಾಧ್ಯಕ್ಷರಾದಂಥ ರಘು ಭೂಪಾಲನ್ ಅವರು ಕರೆ ನೀಡಿದ್ದಾರೆ. ಆ ಪಕ್ಷದ ಕೆಲವು ಅವರೇ ಹಾಕೊಂಡಿರುವಂಥ ಕೆಲವು ಅಜೆಂಡಾಗಳು ನೋಡಿದಾಗ ಅವ್ರು ಹೇಳ್ತಾರೆ, ರಾಜಕೀಯಕ್ಕೆ ಬರಬೇಕು ಅಂದರೆ ಸಾವಿರಾರು ಕೋಟಿ ಹಣ ಬೇಡ, ಎಲ್ಲ ಸುಳ್ಳು ಹೇಳ್ತಾರೆ, ಅದೆಲ್ಲ ತಪ್ಪು, ಬನ್ನಿ ರಾಜಕೀಯವಾಗಿ ನಿಮ್ಮನ್ನು ನೀವು ಗುರುತಿಸ್ಕೊಳ್ಳಿ ಅಂತ. ಅವರಲ್ಲಿ ಕೆಲವು ಅಜೆಂಡಾಗಳಲ್ಲಿ, ಅವರ ಅಜೆಂಡಾದಲ್ಲಿ, ಅವರ ಘೋಷಣೆಗಳಲ್ಲಿ ಮುಖ್ಯವಾಗಿ ರಾಜ್ಯದ ರೈತರ ಪರವಾಗಿ, ಅಂದರೆ ಪ್ರಾದೇಶಿಕವಾಗಿ ಹೋರಾಟ ಮಾಡಬೇಕು ಅನ್ನುವಂಥದ್ದು ಆ ಪಕ್ಷದ ಒಂದು ಉದ್ದೇಶ. ಶಿಕ್ಷಣ ಇಲಾಖೆಯಲ್ಲಿ ಆಮೂಲಾಗ್ರ ಬದಲಾವಣೆ, ಸರ್ಕಾರಿ ಶಾಲೆಗಳನ್ನು ಹೈಟೆಕ್ಗೆ ಏರಿಕೆ, ನರ್ಸರಿಯಿಂದ 12ನೇ ತರಗತಿವರೆಗೂ ಉಚಿತ ಶಿಕ್ಷಣ, 5 ವರ್ಷಕ್ಕೊಮ್ಮೆ ಮಾತ್ರ ಪದಾರ್ಥಗಳು ಮತ್ತು ವಿದ್ಯುತ್ ಬಿಲ್ ಏರಿಕೆ, ವಿದ್ಯುತ್ ಬೆಲೆ ಏರಿಕೆ, ರಾಜ್ಯದ ನದಿಗಳ ಹೂಳೆತ್ತುವಿಕೆ, ರಾಜ್ಯ ಮತ್ತು BBMP ವಾರ್ಷಿಕ ಬಜೆಟ್ಗೆ ಕಡಿವಾಣ, ಬಳಕೆಯಾಗದ ಜಾರಿಯಾಗದ ಯೋಜನೆಗಳಿಗೆ ಬ್ರೇಕ್, ಸಾವಿರಾರು ಕೋಟಿ ಹಣ ಉಳಿತಾಯ ಆಗುತ್ತೆ ಇದರಿಂದ ಆ ಪ್ಲಾನ್ ಹಾಕ್ಕೊಂಡಿದ್ದಾರೆ ಅವರು. ಯಾವುದೇ ಬಿಟ್ಟಿ ಭಾಗ್ಯಗಳಿಲ್ಲ, ಉತ್ತಮ ರಸ್ತೆ, ಮೂಲಭೂತ ಸೌಕರ್ಯ, ಸರ್ಕಾರಿ ಆಸ್ಪತ್ರೆಗಳು ಮೇಲ್ದರ್ಜೆಗೆ, ಉಚಿತ ವೈದ್ಯಕೀಯ ಸೇವೆ ಕಡ್ಡಾಯ, ವಿದ್ಯಾರ್ಥಿ ಘಟಕ, ಮಹಿಳಾ ಘಟಕ, ಯುವ ಘಟಕ, ಚಾಲಕರ ಘಟಕ, ಹಿಂದುಳಿದ ಘಟಕ, ಇನ್ನೂ ಹಲವಾರು ಘಟಕಗಳ ಸ್ಥಾಪನೆ ಮಾಡಿಕೊಂಡಿದ್ದಾರೆ. ಸ್ತ್ರೀಯರಿಗೆ ಮೀಸಲಾತಿನ 45% ಕೊಡಬೇಕು ಅನ್ನುವಂಥ ಒಂದು ವಿಶೇಷವಾದಂಥ ಆಲೋಚನೆ ಇಟ್ಕೊಂಡಿದ್ದಾರೆ. ರಾಜ್ಯದ ಅಭ್ಯುದಯಕ್ಕಾಗಿ ಒಂದು ಅವಕಾಶ ನೀಡುವಂತೆ ದಿಗ್ವಿಜಯ ಭಾರತ ಪಕ್ಷದ ಎಲ್ಲ ನಾಯಕರು ರಾಜ್ಯದ ಜನತೆಯಲ್ಲಿ ಮೂಲಕ ಮನವಿ ಮಾಡಿದ್ದಾರೆ. ರಾಜ್ಯದ ಜನರ ಆಶೀರ್ವಾದಕ್ಕಾಗಿ ಮುಂದಿನ ದಿನಗಳಲ್ಲಿ ಪಾದಾರ್ಪಣೆ ಮಾಡ್ತಾ ಇದೆ ದಿಗ್ವಿಜಯ ಭಾರತ ಪಕ್ಷ. ನೋಡೋಣ ಏನಾಗುತ್ತೆ ಅನ್ನೋದು. ಹೊಸ ಪಕ್ಷಗಳು ಬರಬೇಕು. ಹೊಸ ಪಕ್ಷಗಳು ಬಂದರೆ ಮಾತ್ರ ಈಗಿರುವಂಥ ಪಕ್ಷಗಳಿಗೆ ಹಿನ್ನಡೆ ಆಗುತ್ತೆ. ಕೊನೆ ಪಕ್ಷ ಅಭಿವೃದ್ಧಿ ಕಡೆ ಗಮನ ಕೊಡ್ಬೋದು ಅನ್ನುವಂಥ ಒಂದು ಮುಖ್ಯವಾದಂಥ ಅಂಶ. ಯಾಕೆಂದರೆ ಇವರು ಯಾರೂ ಈಗಿರುವಂಥ ಪಕ್ಷಗಳು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾರು ಇವ್ರ ಮೇಲೆ ಅವರು ಏನು ಹೇಳಲ್ಲ, ಸುಮ್ಮನೆ ಕಾಟಾಚಾರಕ್ಕೆ ಜನ ಏನಾದರೂ ಅನ್ಕೋತಾರೆ, ಜನ ಏನಾದರೂ ತಿಳ್ಕೊತಾರೆ, ನಾವೆಲ್ಲ ಬೇರೆ, ನಾವು ಹೋರಾಟ ಮಾಡ್ತಾ ಇದ್ದೀವಿ, ನಿಮ್ಮ ಪರವಾಗಿ ಇದ್ದೀವಿ ಅನ್ನುವಂಥ ಗೋಸುಂಬೆ ನಾಟಕನ ಇವರೆಲ್ಲ ಆಡ್ತಾ ಇರೋದು. ಇಂಥ ನಿಟ್ಟಿನಲ್ಲಿ ಹೊಸ ಪಕ್ಷಗಳು ನಿಜವಾಗಿ ಬರಬೇಕು, ರಾಜ್ಯದ ಜನತೆ ಅದನ್ನು ಸ್ವೀಕರಿಸಬೇಕು. ಮತ್ತು ಈಗಿರುವಂಥ ಎಲ್ಲ ಹಳೆಯ ಪಕ್ಷಗಳು, ಎಲ್ಲ ಹಳಬರಿಗೆ, ಈ ವಯಸ್ಸಾಗಿರೋರಿಗೆ ವಿಶ್ರಾಂತಿ ಕೊಟ್ಬಿಟ್ಟು ಇನ್ನಾದರೂ ಅಂದರೆ ಜನ ಕೇಳಬೇಕು, ಹೊಸ ಪಕ್ಷಗಳಿಗೆ ಕೊಟ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಕೇಳಬೇಕು. ಆವಾಗಲೂ ಹೊಸ ಪಕ್ಷ ಬಂದಾಗ ಕೇಳಬೇಕು, ನಾನು ತೆರಿಗೆ ಕಟ್ಟಿದ ಹಣ ಏನಾಯಿತು, ಈ ರೀತಿ ನಮ್ಮ ಗ್ರಾಮಕ್ಕೆ, ನಮ್ಮ ನಗರಕ್ಕೆ, ಈ ರಾಜ್ಯಕ್ಕೆ ಇಟ್ಟಿದ್ದಂಥ ಬಜೆಟ್ ಘೋಷಣೆಯಲ್ಲಿ ಇಟ್ಟಿದ್ದಂಥ ಹಣಗಳು ಏನಾಯಿತು, ಶಿಕ್ಷಣ ಇಲಾಖೆ ಇರ್ಬೋದು, ಯಾವುದೇ ಇರ್ಬೋದು, ಎಲ್ಲವನ್ನು ಕೇಳಬೇಕು, ಅನುದಾನಗಳನ್ನ ಕೇಳಬೇಕು. ನಿಮ್ಮ ಮೂಲಭೂತ ಸೌಕರ್ಯಕ್ಕೆ ಅವ್ರು ಇಟ್ಟಿರುವಂಥ ಎಲ್ಲ ಮುಡುಪಾಗಿಟ್ಟಂಥ ಹಣದ ಬಗ್ಗೆ ತಿಳ್ಕೋಬೇಕು ನೀವು. ಆಗ ಮಾತ್ರ ಈ ದೇಶದ ಮತ್ತು ಈ ರಾಜ್ಯದ ಅಭಿವೃದ್ಧಿ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ. ನಮಸ್ಕಾರ.